ಫಸ್ಟ್ ಸ್ಟಾರ್ಟಿಂಗ್ ಭಾಳ ಗಂಭೀರ ಪರಿಸ್ಥಿತಿ ಇತ್ತು ಅವ್ರದ್ದು. ಆ್ಯಕ್ಚುಲಿ ಏನೋ ಒಂದು ಹಣೆ ಬಾರರಿಪ್ಪ ಅದೃಷ್ಟ. ನಾವೆಲ್ಲೇ ಗೋವಾದಾಗ ಹೋದಾಗ ಅಲ್ಲೆಲ್ಲೇ ದುಡಕ್ಕೆ ಹೋದಬೇಕಾರೆ ನಮ್ಮ ಅಣ್ಣ ಒಂದು 500 ಕೊಡೋ 1000 ಕೊಡೋ ಅಂತ ಪರಿಸ್ಥಿತಿ ಇತ್ತು ಅವ್ರದ್ದು.
ಹಾ, ಪೂರಾ ಬಡತನ ಪರಿಸ್ಥಿತಿ ಇದ್ರಿ.
ಆ ಥರ ಕೇಳ್ತಿದ್ರಿ, ಭಾಳ ಪರಿಸ್ಥಿತಿ ಅವ್ರ. ಆ ಥರ ಕೇಳ್ತಿದ್ರು ನಮಗೆ ಅವರು.
ಹಾ
ಕೇಳಿದಾಗ ಒಂಥರ ಅನ್ಸದ, ಆದಷ್ಟು ಅವ ಜಳಕ ಅನ್ನೋದು ಗೊತ್ತಿಲ್ಲ ಏನಿಲ್ಲ ಅವ ಪಾಪ.
ಹಾ,
ಅಂತ ಸ್ಟೋರಿ ಒಳಗೆ ಅವ್ನ ಹಣೆ ಬರ ಅದೃಷ್ಟ ಒಂದು. ಅವ್ರ ತಾಯಿ ತಂದೆ ಪುಣ್ಯ ನೋಡ್ರಿ, ಅವ ಈ ನಮೂನಿ ಇನ್ನಾಗಬೇಕಂದ್ರ
ಅಂತ ಮಗ ಹುಟ್ಟಾಕ ಪುಣ್ಯ ಮಾಡಿರ್ಬೇಕ್ರಿ ತಾಯಿ ತಂದೆ, ಹೌದಿಲ್ರಿ?
ಏ ಪುಣ್ಯ ಪುಣ್ಯ ರೀ, ನಿಜ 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 ನಿಜ. ಆದ್ರ ನಮ್ಮ ಕಾಕನ ಮಗನ ರೀ ಅವ.
ಹಾ ಹಾ,
ಹಾ, ನಮ್ಮ ಕಾಕನ ಮಗನ. ಆದ್ರ ಅವ್ನ್ ಸ್ಟಾರ್ ರೀಪ,
ಈಗ ಸ್ಟಾರ್ ಆದ್ರಿ. ಸ್ಟಾರ್ ಆದ್ರೆ ಈಗ ಸ್ವಭಾವ ಹೆಂಗೈತ್ರಿ ಈಗ ಸ್ಟಾರ್ ಆದ್ಮ್ಯಾಗ ರೀ ಹನುಮಂತ ಅವ್ರು?
ಸ್ಟಾರ್ ರೀ ಅವದ. ಏ ಒಳ್ಳೇದನ್ರಿ.
ಹಾ, ಹ್ಮ್ ಹ್ಮ್
ಈಗ ಗುಣನೂ ಹಂಗೈತ್ರಿ ಅವಂದ, ನಗು ಮಕ ನಗು ಮಕ ನಕ ಒಟ್ಟು ನಕ್ಕೊಂತೀರ ಅವ ಎಲ್ಲಾರು ಕೂಟ. ಜನರಲ್ ಅದ ನೋಡ್ರಿ.
ಹಾ ಹಾ, ಒಟ್ಟು ಎಲ್ಲಾರು ಕೂಡ.
ಹಾ, ಏ ಹೌದು ಹೌದ್ರಿ, ಜನರಲ್ ಅದಾನ. ಯಾಕೆ ಸುಳ್ಳು ಅನ್ಬೋದು, ಜನರಲ್ ಅದಾನ. ನಮ್ಮ ತಮ್ಮನ ಆಗ್ಬೇಕ್ರಿ. ಆದ್ರ ಓಕೆ ಅದನ್ರಿಪ್ಪ, ನಮಗೆ ಭಾಳ ಹಿಡ್ಸೇನ.
ಹಾ ರೀ,
ಆದ್ರ ಆ ಮಟ್ಟಕ್ಕೆ ಹೋಗ್ಯಾನಂದ್ರ ನಮಗೆ ದೊಡ್ಡ ಖುಷಿ.
ನೀವು ಅನ್ಕೊಂಡಿದ್ರಿ ಅಷ್ಟು ಎತ್ತರಕ್ಕೆ ಬೆಳಿತಾನ್ರಿ ಹುಡುಗ ಅಂತೇಳಿ?
ಹಾ ರೀ. ಏ ಅನ್ಕೊಂಡಿದ್ದಲ್ರಿ, ಹೆಂಗ ಅನ್ಕೊಂಡಾಗಲ್ರಿ. ಒಂದ್ ಕುರಿ ಕಾಯವ ಹುಡುಗ ಈ ಸ್ಥಾನಕ್ಕೆ ಹೊಕ್ಕನಂದ್ರ ಸಾಲಿಲ್ಲ ಏನಿಲ್ಲ, ಆ ಸ್ಥಾನಕ್ಕೆ ಹೊಕ್ಕನಂದ್ರ ಇದಾಕತ್ರಿ.
ಹಾ, ಈಗ ತ್ರಿವಿಕ್ರಮ್ ಅವ್ರ ತಾಯಿ ಹೇಳ್ತಾರ್ರಿ, ಬೇರೆ ಯಾರೋ ಗೆದ್ರ ನಡೀತಿತ್ತು, ಅದು ಹನುಮಂತ ಗೆಲ್ಬಾರ್ದಿತ್ತು ಅಂತ ಹೇಳ್ತಾರ್ರಿ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನ್ರಿ?
ತ್ರಿವಿಕ್ರಮ ತಾಯಿಯವರು ಹೇಳಿದ್ದು ಸ್ವಾರ್ಥ.
ಹಾ,
ಅವ್ರದ್ದು ಅವ್ರ ಮಗ ಗೆಲ್ಲಿಲ್ಲ ಅನ್ನೋದು ಒಂದು ಹೊಟ್ಟೆ ಕಿಚ್ಚು. ಆದ್ರೆ ಅದೇ ಹನುಮಂತವ್ರ ತಾಯಿ ಬಿಗ್ ಬಾಸ್ ಒಳಗಿರೋ ಎಲ್ಲರೂ ನನ್ನ ಮಕ್ಕಳೇ ಅಂತ ಒಪ್ಕೊಂಡ್ರಲ್ಲ ಅವರು.
ಎಸ್ ಎಸ್, ಹೇಳ್ಯಾರ ಹೇಳ್ಯಾರ, ಭಾಳ ಕಡೆ ಹೇಳ್ಯಾರ ಅವ್ರು.
ಹಾಂ, ಅವ್ರು ಹೇಳಿದ್ರಲ್ಲ ಅವರು, ಯಾರು ಬಂದರು ಯಾರು ಗೆದ್ದರೂ ನಡೀತೈತೆ ಅಂತಿದ್ರು.
ಬಿಗ್ ಬಾಸ್ ಒಳಗೆ ಇರೋರೆಲ್ಲ ನನ್ನ ಮಕ್ಕಳು, ಯಾರು ಗೆದ್ರು ನಡೀತಿ ಅಂತ ಹೇಳ್ಯಾರ ಅವ್ರು.
ಇವನು ಒಬ್ಬ ಮಗನ ಅಲ್ಲ, ಅದನ್ನ ಒಪ್ಕೋಬೇಕಾಯ್ತು ತ್ರಿವಿಕ್ರಮರ ತಾಯಿ. ಅದು ಹನುಮಂತನ ಬಿಟ್ಟು ಬೇರೆ ಯಾರು ಗೆದ್ರು ಖುಷಿ ಇತ್ತು ಅನ್ನೋದು ತಪ್ಪಲ್ವ? ಅವ್ರು ಮಾತಾಡಿದ ತಪ್ಪು. ಆದರೆ ಅದೇ ತಾಯಿ ಅವ್ರ ಮಗು ಹೆಂಗೆ ಹನುಮಂತನು ಅವ್ರ ಮಗನೇ ಅಂತ ತಿಳ್ಕೊಬೇಕಿತ್ತು. ಅವ್ರು ಮಾತಾಡಿದ ತಪ್ಪು, ಮಾತಾಡಬಾರ್ದಾಗಿತ್ತು ಆ ರೀತಿ. ಆದರೆ ಅದಕ್ಕೇನು ತೊಂದರೆ ಏನಿಲ್ಲ. ಆದರೆ ಅವ್ರಿಗೆ ಮುಂದೆ ಗೊತ್ತಾಗುತ್ತೆ ಅದು ಯಾರು ಗೆದ್ರು ಒಂದೇ ಅಂತ.
ಡಿಸರ್ವ್ ಕ್ಯಾಂಡಿಡೇಟ್ ಇದ್ರಿ ಹನುಮಂತ ಅವ್ರು, ಹೌದಿಲ್ರಿ?
ಹೌದು, ಅವರು ಒಳ್ಳೆತನದಿಂದ ಅವ್ರು ಬಂದರು. ಆದರೆ ಹನುಮಂತನ ನನ್ನ ಮಗಪ್ಪ, ನನ್ನ ಮಗನಿಗೆ ಸಿಗ್ಲಿಕ್ಕೆ ಅವ್ನು ಸಿಕ್ಕಿದೆಯಲ್ಲ ಅಂತ ಅವ್ರು ಹೆಮ್ಮೆ ಪಡ್ಬೇಕಾಗಿತ್ತು. ಆದರೆ ಹನುಮಂತನ ಬಿಟ್ಟು ಬೇರೆ ಯಾರು ಸಿಕ್ಕಿದ್ದಾರೆ ಅಂದರೆ ಹನುಮಂತನ ಶ್ರಮ, ಹನುಮಂತನ ವೋಟಿಂಗು, ಕರ್ನಾಟಕ ಜನತೆ ಆಶೀರ್ವಾದದಿಂದ ಅವ್ನು ಬಂದಿದ್ದಾನೆ. ಅದನ್ನು ಇವರು ಒಪ್ಕೋಬೇಕು. ತಪ್ಪು ಅನ್ಬಾರ್ದು, ಅವ್ನು ಕೊಡಬಾರ್ದಾಗಿತ್ತು ಅನ್ಬಾರ್ದು. ಆದ್ರೆ ಅವ್ರು ಮಾತಾಡಿದ ತಪ್ಪು.
ಈಗ ಹಂಸ ಅವ್ರಿ ಒಂದ್ ಕಡೆ ಜಾತಿಯನ್ನ ಹೇಳ್ತಾರ್ರಿ ಒಳಗೆ. ಯಾಕಂದ್ರೆ ಈಗ ಜನರಲ್ ಕ್ಯಾಟಗರಿ ಅವ್ರು ಎಷ್ಟೋ ಓದಿದ್ರು ನೌಕರಿ ಸಿಗೋದು ಉಳಿದ ಕ್ಯಾಟಗರಿ ಅವ್ರಿಗೆ ರೀ. ಹಂಗಾಗಿ ಹಳ್ಳಿಯಿಂದ ಬಂದವರು ಬಡವರು ಇಂಥವ್ರಿಗೆ ಜನ ವೋಟ್ ಮಾಡ್ತಾರಂತ ಅಂತ ಅಂದ್ರಿ ಹಂಸ ಅವ್ರಿ. ಅದಕ್ಕೆ ನಿಮ್ಮ ನೀವೇನು ಹೇಳಕ್ ಇಷ್ಟಪಡ್ತೀರಿ?
ಜಾತಿ ಅಂತ ಬರಂಗಿಲ್ಲ ರೀ, ಜಾತಿ ಅಂತ ಆಯ್ಕೆ ಮಾಡಬಾರ್ದು. ಇಲ್ಲೇ ಅವರು ಆಟ ಆಡಿದ ಕಷ್ಟಪಟ್ಟು ಆಟ ಆಡಿದ್ದಾರೆ. ಅವ್ರ ಆಟದ ಪ್ರಕಾರ ಅವ್ರ ನಂತರ ಅವ್ರ ಮುಗ್ಧತೆಯಿಂದ ಅವ್ನಿಗೆ ಆಯ್ಕೆ ಮಾಡಿದರು ಬಿಗ್ ಬಾಸು. ಬಿಗ್ ಬಾಸ್ ಹನುಮಂತನ ಆಯ್ಕೆ ಮಾಡಿದೆ, ಬೇರೆ ಯಾರನ್ನಾರು ಆಯ್ಕೆ ಮಾಡಿದರೆ ಬಿಗ್ ಬಾಸ್ನಲ್ಲಿ ಯಾವ ಬೆಲೆನೇ ಇರ್ತಿರ್ಲಿಲ್ಲ. ಬಿಗ್ ಬಾಸಿಗೆ ಯಾವ ಬೆಲೆನೇ ಇರ್ತಿರ್ಲಿಲ್ಲ. ಮುಂದಿನ ಸೀಸನ್ ಬಿಗ್ ಬಾಸ್ ಯಾರು ನೋಡ್ತಾನೆ ಇರಲಿಲ್ಲ. ಇವರು ಜನ ನೋಡೋದು ಒಳಗಿಂದೊಳಗೆ ದುಡ್ಡು ತೊಗೊಂಡು ಆಯ್ಕೆ ಮಾಡಿದಾರಂತ ಬಿಗ್ ಬಾಸ್ ಮೇಲೆ ಅಪನಂಬಿಕೆ ಬರ್ತಿತ್ತು ಕರ್ನಾಟಕ ಜನತೆಗೆ. ಈಗ ಕರ್ನಾಟಕ ಜನತೆಗೆ ಎಲ್ಲರಿಗೂ ಹೆಮ್ಮೆ ಇದೆ ಹನುಮಂತನ ಆಯ್ಕೆ ಮಾಡಿದ್ದು. ಹನುಮಂತನು ಒಳ್ಳೆಯದಿಂದ ಆಯ್ಕೆ ಆಗಿದ್ದಾನೆ,
ಬಡವ ಇರಲಿ ಶ್ರೀಮಂತ ಇರಲಿ, ಯಾರ್ದು ಕ್ಯಾಪಬಿಲಿಟಿ ಐತಿ ಅವ್ರು ಗೆಲ್ತಾರಂತ.
ಅವ್ರು ಗೆಲ್ತಾರೆ. ಆನಂತರ ಈ ಬಿಗ್ ಬಾಸ್ ಒಳಗೆ ಹೋಗಿ ಅವ್ರ ಜೀವನ ಯಾವ ರೀತಿ ನಾವು ಮುಂದೆ ಜೀವನ ಮಾಡಬೇಕು ಅನ್ನೋದು ತಿಳ್ಕೊಳ್ಳಿ ಅಂತ ಬಿಗ್ ಬಾಸಿಗೆ ಆಯ್ಕೆ ಮಾಡಿರ್ತಾರೆ ಹೊರತು ನನ್ನ ಹತ್ರ 50 ಲಕ್ಷ ಬಂದೈತೆ ಅಂತ ಅಹಂಕಾರ ತೋರಿಸ್ಲಿ ಅಂತ ಆಯ್ಕೆ ಮಾಡಿರಲ್ಲ.
ಹನುಮಂತ ಸರಿಗಮಪದಲ್ಲಿ ಒಂದು ಲಪಾಟಿ ಅಂಗಿ ಮ್ಯಾಗ ಜೀವನ ಮಾಡಿದ. ಬಿಗ್ ಬಾಸಲ್ಲಿ ಫೈನಲ್ ವಿನ್ ಆದರೂ ಸಹಿತ ಅವನು ಅದೇ ಲಪಾಟಿ ಅಂಗಿ ಮ್ಯಾಗ ಇದ್ದ.
ಲಪಾಟಿ ಮ್ಯಾಗ ಇದ್ರಿ.
ಇವ್ರಂಗೆ ಬೇರೆ ಡ್ರೆಸ್ ಮಾಡಿಕೊಂಡು ಚೈನಿ ಮಾಡ್ಕೊಂಡು ಯಾವತ್ತೂ ಇಲ್ಲ. ಮನುಷ್ಯ ಯಾವತ್ತೂ ಬದಲೇ ಆಗಿಲ್ಲ. ಅವನು ಯಾವ ಸ್ವಭಾವದಿಂದ ಇದ್ದಾನೆ ಅದೇ ಸ್ವಭಾವದಿಂದ ಬಂದಿದ್ದಾನೆ. ಈಗಾದ್ರೂ ಗೆದ್ದು ಬಂದೇನೆ ಅಂತ ಅವನು ಪ್ಯಾಂಟು ಶರ್ಟು ಕೋಟ್ ಹಾಕಿ ಬರಲ್ಲ. ಅವನು ಯಾವ ರೀತಿಯಿಂದ ಬರ್ಬೇಕು ಅದೇ ರೀತಿಯಿಂದ ಇರ್ತಾನೆ. ಇಲ್ಲಿ ಊರೊಳಗಾದ್ರೆ ಹಾಗೆ ಇರ್ತಾನೆ ಅವನು.
ಒಟ್ಟು ಸಿಂಪಲ್ ಇರ್ತಾರ್ರಿ.
ಸಿಂಪಲ್, ಅವನು ಸಿಂಪಲ್ ಮನುಷ್ಯ. ಅನಂತರ ಅಹಂಕಾರ ಇಲ್ಲ, ಯಾರಿಗೂ ಏನು ದೃಶ್ಯ ಮಾತಾಡಲ್ಲ. ಏಕವಚನ ಅಂತೂ ಯಾವತ್ತೂ ಮಾತಾಡಲ್ಲ ಅವನು. ಯಾರಿಗೂ ಏಕವಚನ ಮಾತಾಡ, ಸಣ್ಣವರು ದೊಡ್ಡರು ಒಂದೇ ಥರ ನೋಡ್ತಾನೆ, ಅಣ್ಣ ಅಂತ ಮಾತಾಡ್ತಾನೆ.
ಹುಡುಗ ಅಡ್ಡಿ ಇಲ್ಲ. ಮತ್ತೆ ಮತ್ತೆ ಚಿಲ್ಲೂರು ಬಟ್ನಿ ಇದೆ, ಅಲ್ಲೇ ಹೋದ್ರು ನಾವು ದೇವ್ರ ಗುಡ್ಡ ಮೈಲಾರಿ ಚಿಲ್ಲೂರು ಬಟ್ನಿ ಹನುಮಂತ ಅಂದ್ರೆ ಏ ಅಡ್ಡಿ ಇಲ್ಲ ಬಿಡಪ್ಪ ಅಂತಾರ್ರಿ. ಮತ್ತೆ ಎಲ್ಲಿ ಆದ್ರೆ ಎಲ್ಲಿ ಹೋದ್ರು ಚಿಲ್ಲೂರು ಬಟ್ನಿ ಅಂದ್ರೆ ಮಗು ಏ ಹನುಮಂತನವ್ರು ನೀವು ಅಂತಾರೆ ನಮಗೆ.
ಎಲ್ಲಿ ಹೋದ್ರು ಗುರ್ತ ಹಿಡಿತಾರೆ ಒಟ್ಟ ಅವ್ರನ್ನ. ಹಾ ಹಾ
ಹಿಂಗಾರಿ
ಸೀಟ್ ಬಿಟ್ಟು ಕೊಡ್ತಾರ್ರಿ.
ಕೊಡ್ತಾರೆ ಬಿಡ್ರಿ, ಅದ್ರಾಗೇನಿಲ್ಲ.
ಹಾ ರೀ.
ಎಲ್ಲಿ ಆದ್ರೆ ಇದು ಮಾಡ್ತಾರೆ. ಹುಡುಗ ಏನು ಚಲೋ ಅಲ್ರಿ, ಬೆಸ್ಟ್ ಹುಡುಗ.
ಹಾ ರೀ. ನಿಮ್ಮ ಹೊಲ್ದಾಗ ಕುರಿ ಪಿರಿ ಮೇಸಾಕದು ಅವ್ರು ಬಂದಿದ್ರಿ? ಹೌದು.
ಏ ಎಲ್ಲ ಮಾಡ್ಯಾನ್ರಿ ಅವಾಗ, ಎಲ್ಲ ಕುರಿ ಕುರಿ ಎಲ್ಲ ಮೇಯ್ಸ್ಯಾನ್ರಿ.
ಹಾ,
ಆದ್ರೆ ಇದ ಕದ್ರಿಗಾರ ಜಾಸ್ತಿ ಅವ.
ಇಲ್ಲೇ ಇರ್ತಿದ್ರಿ ಜಾಸ್ತಿ ಬೇರೆದವ್ರ ಗುಡಿ ಮುಂದೆ ರೀ?
ಇಲ್ಲೇ ಜಾಸ್ತಿ ರೀ. ದೇವ್ರ ಗುಡಿ ಮುಂದೆ ಕುರುಬರು ಹುಡ್ರು ಕುಟಾಗ ಭಾಳ ಎಲ್ಲ ಹುಡ್ರು ಕುಟಾಗ ರೀ, ಒಂದ ಹುಡ್ರಲ್ಲ, ಎಲ್ಲ ಜಾತಿ ಹುಡ್ರು ಕುಟಾಗ.
ಹ್ಮ್ ಹ್ಮ್ ಹಾ, ಅಂದ್ರೆ ಜಾಸ್ತಿ ಕುರುಬರ ಅವ್ರ ಜೊತೆ ಕುರಿ ಅದು ಮೇಯ್ಸ್ತಿದ್ರಲ್ರಿ ಕುರುಬ ಹುಡುಗರ ಜೊತೆ.
ಹಾ, ಎಲ್ಲ ಜಾಸ್ತಿ ಒಂದ ಹುಡ್ರಲ್ರಿ, ಎಲ್ಲ ಜಾತಿ ಕುಟಾಗ ನಾವ ಒಬ್ರ ಕುಟಾಗಲ್ಲ ಪಾಪ.
ಹಾ ಹಾ
ಆಗೈತಿ, ಎಲ್ಲರಿಗೂ ಖುಷಿ, ನಮ್ಮ ಊರಾಗ ಎಲ್ಲರಿಗೂ ಖುಷಿ ಆಗ್ಬಿಟ್ಟೈತಿ.
ಈಗ ಇವನ್ ಐಸನ ಹಾಕೋರಿ.
ಹಾ ರೀ.
ಇವ ಮಗ ಹನುಮಂತನ ಮಗನ ಅಂತ ನೀವು ಎಲ್ಲಿ ಹೋದ್ರೆ.
ಅಣ್ಣನ ಮಗ ರೀ ಅವ, ಅಣ್ಣನ ಮಗ.
ಹಾ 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 ಐಸ್ ಮಾರಕ್ ಹೋದಾಗ ಹೇಳ್ತಿರ್ಬೇಕ್ರಿ ಮಂದಿಗೆ ಹನುಮಂತ ಅವ್ರ ನಮ್ಮ.
ಎಲ್ಲ ಹೇಳಿನಿ, ಎಲ್ಲ ಶಿಸ್ನಾಳ ಪಸ್ನಾಳ ಎಲ್ಲ ಅಡ್ಡಾಡಿ ಹೇಳ್ತಿರ್ತೀನಿ ನಾನು.
ಹಾ ರೀ. ಹ್ಮ್ ಹ್ಮ್ ಹ್ಮ್
ಕೇಳ್ತಾರ ಬಡ್ನಿ ಅನ್ನ ಅಂತಲೇನ ಹನುಮಂತನ ಊರ್ನ ಅಂತ ಕೇಳ್ತಾರ.
ಹಾ ಹಾ
ಏನ್ ನಮ್ಮ ಅಣ್ಣನ ಮಗನ ಹೌದ್ರಿ ಅಂತ ಹೇಳ್ತಿರ್ತೀನಿ.
ಹಾ
ಹಂಗ ಅಂದಾಗ ಐಸನು ಹೋಗ್ತವ್ರಿ ಇವನು.
ಐಸ್ ಒಂದ್ ಏಟಿಗೆ ಮುಗಿದ್ ಹೋಕ್ಕವ್ರಿ.
ಐಸಿಗೆ ಯಾರು ತಿಂತಾರ ಬಿಡ್ರಿ, ಐಸ್ ಯಾರು ತಿಂತಾರ, ಅವನ ಹೆಸರು ಹೇಳತ್ಲೇನ ಬೇಷ್ ಆತ್ ಬಿಡಪ್ಪ ಅಂತಾರ.
ಹಾ ಹಾ ಹಾ
ಮೊದಲು ಕುರಿ ಕಾಯ್ತಿದ್ದ, ಕುರಿ ಕಾಯ್ತಿದ್ದ ಭಾಳ.
ಹಾ
ಒಟ್ಟ ಕುರಿಗೆ ಹೊಕ್ಕಿದ್ದಿಲ್ಲ ಜಾಸ್ತಿ, ಬರೀ ಹನುಮಪ್ಪನ ಗುಡಿ ದ್ಯಾಮವ್ವನ ಗುಡಿ ಭಜನೆ ಮಾಡವ ಅವ, ಸೇವಾ ಮಾಡ.
ಹಾ ಒಟ್ಟು ಹನುಮಪ್ಪನ ಸೇವೆ ಮಾಡ್ತಿದ್ರಿ. ಹಾ,
ಅದಕ್ಕ ಅವ ಹನುಮಂತ ಅದಕ್ಕ
ಮನ್ಯಾಗ ಹೇಳಿದ ಕೆಲಸ ಅದು ಕೇಳ್ತಿದ್ರಿಲ್ರಿ?
ಮಾಡ್ತಿದ್ದ, ಕೆಲಸ ಮಾಡ್ತಿದ್ರಿ
ಹಾ, ಒಟ್ಟು ಹನುಮಂತ ದೇವ್ರ ಗುಡಿಗೆ ಬರೀ ಭಜನೆ ಹುಚ್ಚ್ರಿ.
ಭಜನಿಗೆ.
ಹಾ,
ಮೊನ್ನೆ ಅಲ್ಲಿ ಇದ್ರಾಗ ಟೇಜಿನ ಮೇಲೆ ಭಜನೆ ಮಾಡ್ಯಾನಲ್ರಿ.
ಮಾಡಿದ್ರಲ್ರಿ. ಹಾ, ಚಲೋ ಮಾಡಿದ್ರಿ.
ಇಲ್ಲಿ ನಮ್ಮೂರನ್ನ ಹುಡುಗರು ಹೋಗ್ಯಾವು ಎಲ್ಲ ಭಜನೆ ಮಾಡ್ಯಾರ.
ಹಾ ಹಾ ರೀ.
ಖುಷಿ ಆಕೈತ್ರಿ. ಹಾ, ಬರ್ಬೇಕಲ್ರಿ ಅಪ್ಪ.
ಬಡ್ರ ಮಕ್ಕಳ ಬೆಳಿಬೇಕಂತೀರೇನ್ರಿ?
ಹಾ, ಹೌದ್ರಿ, ಬಡವ್ರ ಮಕ್ಳು ಬರ್ಬೇಕ್ರಿ, ಲಂಬಾಣ್ಯಾರ್ಗೆ ಎಲ್ಲಾರ್ಗ ಬರ್ಬೇಕ್ರಿ. ಹಾ,
ಏನಾಗ್ಬೇಕ್ರಿ ಹನುಮಂತವ್ರ ನಿಮ್ಗೆ?
ಹಳೆ ಆಗ್ಬೇಕು.
ಹಳೆ ಆಗ್ಬೇಕ್ರಿ.
ಹಾ
ಸಣ್ಣಾಗಿದ್ದಾಗ ಹೆಂಗಿದ್ರಿ ಹಳೆಯ ನಿಮ್ದು?
ಹಾ,
ಸಣ್ಣವ್ರಿದ್ದಾಗ ನಿಮ್ ಜೊತೆ ಹೆಂಗಿದ್ರಿ?
ಅವಾಗ ಕುರಿ ಕಾಯ್ತೈತವ.
ಹಾ,
ಹಾ, ಈಗ ಈಗ ಹೆಂಡತಿ ಮಾಡ್ಕೊಳ ಅದಾನ. ಹಾ, ಈಗ ಮದ್ವಿ ಮಾಡ್ಕೊಂಡು.
ನೋಡ್ತಿದ್ರಿ ಟಿವ್ಯಾಗ ಬಿಗ್ ಬಾಸ್?
ಹಾ, ಬರ್ತಾನಲ್ರಿ, ಬರ್ತಾನ.
ಹಾ ಹಾ ಹ್ಮ್ ಒಟ್ಟು ಖುಷಿ ಆಕತ್ರಿ.
ಹಾ, ಟಿ ಆಗ. ಹಾ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಕಮಲಾವರಿ.
ಏರಿ?
ಕಮಲಾವರಿ.
ಕಮಲಾ ಅವರು. ಆಯ್ತಾಯ್ತು ತಗೋರಿ.
ನಮ್ಮ ಜೊತೆಲಿ ಕ್ರಿಕೆಟ್ ಆಡ್ದವ, ನಮ್ಮ ಜೊತೆಲಿ ಈ ಹೋದ ಕಿರಣು, ಇವು ನಮ್ಮ ರೇಣಪ್ಪ, ಇವನು ಶಂಭನ, ಇವು ಎಲ್ಲ ನಮ್ಮ ಜೊತೆ, ನಮ್ಮ ಅಣ್ಣ ಅವ್ರ ಜೊತೆನೆ ಎಲ್ಲ ಕಾಂಟ್ಯಾಕ್ಟ್ ಇತ್ತು.
ಹಾ ಹಾ ರೀ.
ನಮ್ಮ ಮೂರು ಜೊತೆ ನಾಲ್ಕು ಜನರ ಜೊತೆನೆ ಕ್ರಿಕೆಟ್ ಆಡ್ದವ ವ್ಯಕ್ತಿ.
ಹಾ ಹಾ ಹಾ
ಒಂದು ಕಾರ್ನಲ್ಲಿ 10-12 ಜನ ತುಂಬಿಸ್ಕೊಂಡು ಕುರಿ ಹೆಂಗೆ ತುಂಬ್ತಾನೆ ಅದೇ ಥರ ತುಂಬಿಕೊಂಡು ಸ್ಟೇಡಿಯಂ ಹೋಗಿ ಕ್ರಿಕೆಟ್ ಆಡ್ತಿದ್ವಿ.
ಹಾ ಕ್ರಿಕೆಟ್ ಅದು ಆಡ್ತಿದ್ರಿ ಒಟ್ಟ?
ಕ್ರಿಕೆಟ್ 100% ಆಡ್ತಿದ್ನ.
ಹಾ
ಬಾಲಿಂಗ್ ಮಾತ್ರ ಸ್ಪಿನ್ನು, ಈ ಕಡೆ ಹೋಗೋದ್ರೆ ಬಾಲ್ ಈ ಕಡೆ ಬರ್ತಿತ್ತು. ನಮಗೆ 4 ರನ್ ಒಂದು ಬಾಲಿಗೆ 3 ರನ್ 2 ರನ್ ಬೇಕಾಗಿದ್ರೆ ಸ್ಪಿನ್ ಮಾಡಿ ಔಟ್ ಮಾಡ್ತಿದ್ದ ನಮಗೆ.
ಹಾ ಹಾಡು ಅಷ್ಟೇ ಆಡೋದಲ್ರಿ, ಒಳ್ಳೆ ಆಟಗಾರ ಕೊಡ್ರಿ ಹನುಮಂತ ಅವ್ರು.
ಆಟಗಾರನು ಹೌದು, ಸಿಂಗರ್ ಹೌದು, ಮತ್ತೆ ಅಲ್ಪ ಸ್ವಲ್ಪ ಡ್ಯಾನ್ಸ್ ಹೊಡಿತಾನೆ ಅಷ್ಟೇ.
ಹಾ ಹ್ಮ್ ಹ್ಮ್
ಮತ್ತೆ
ಅಲ್ಪ ಸ್ವಲ್ಪ ಅಂತೀರಿ?
ಹಾ, ಅಲ್ಪ ಸ್ವಲ್ಪ ಭಾಳ ಬರಲ್ಲ ಅಷ್ಟೊಂದು ಡ್ಯಾನ್ಸ್.
ಹ್ಮ್ ಹ್ಮ್
ಹಾಡು ಸಿಂಗರ್ ಮಾತ್ರ 100% ಹಾಡ್ತಾನೆ. ಆಟಗಾರನು ಹೌದು, ಹನುಮಂತ ಕ್ರಿಕೆಟ್ ಆಡ್ತಾನೆ.
ಬಿಗ್ ಬಾಸ್ ಗೆಲ್ಲಕ್ಕ ಹನುಮಂತ ಅವ್ರದ್ದು ಯಾವ ಗುಣ ಕಾರಣ ಅಂತ ಅನ್ಸತ್ರಿ ನಿಮ್ಗೆ? ಎನರ್ಜಿ.
ಅವನು ಹೇಗಂದ್ರೆ ಅವನು ಸಂಪೂರ್ಣ ಮನುಷ್ಯ, ಅವನು ಸೈಲೆಂಟು, ಸುಮ್ಮನೆ ಇರ್ತಾನೆ.
ಹಾ
ಯಾರ ತಂಟೆಗೆ ಹೋಗಲ್ಲ, ಯಾರು ಕೊಟ್ಟ ನಾಡಕ್ಕೆ ಹೋಗಲ್ಲ. ಜಗಳ ಅಲ್ಲಿ ಹತ್ತಿದ ಅಂದ್ರೆ ಸುಮ್ಮ ಬಂದು ಈ ಕಡೆ ಬಂದು ಕುಂದ್ರೋ ವ್ಯಕ್ತಿ ಅವನು. ಆದ್ರಿಂದ ಅವನಿಗೆ ಗೆಲುವಾಗಿರೋದು.
ಒಟ್ಟು ಜಗಳ ಹತ್ರ ಹೋಗೋ ಮನುಷ್ಯ ಅಲ್ರಿ ಅವ.
ಅಲ್ಲ ಇಲ್ಲ ಇಲ್ಲ, 100% ಹೋಗೋ ಜನ ಜಗಳ ಸ್ಟಾರ್ಟ್ ಆತಂದ್ರೆ ಅಲ್ಲಿ ಕಾಲೇ ಇಡೋ ವ್ಯಕ್ತಿನೇ ಇಲ್ಲ.
ಹ್ಮ್
ಇಲ್ಲಿ ತಾಂಡೆಯಲ್ಲೇ ಜಗಳ ಆತಂದ್ರೆ ದೂರಿಂದ ನೋಡ್ತಾನೆ, ನೋಡ್ಕೊಂಡು ಮನೆಗೆ ಹೋಗ್ಬಿಡ್ತಾನೆ.
ಹಾ
ಇಂಥ ವ್ಯಕ್ತಿ ಹನುಮಂತ.
ಮಂದಿ ಉಸಾಬರಿಗೆ ಒಟ್ಟು ಹೊಕ್ಕಿರ್ಲಿಲ್ರಿ ಅವ್ರು.
ಇಲ್ಲ ಇಲ್ಲ ಇಲ್ಲ, ಮಂದಿ ಸಾವಿರ ಹೋಗ್ತಿಲ್ಲ. ಹಬ್ಬ ಹರಿದಿನ ಮಾಡ್ಬೇಕಂದ್ರೆ ಅಲ್ಲಷ್ಟು ಬರ್ತಿದ್ದ, ನಮ್ಮ ಜನರು ಸೇರ್ಕೊಟ್ಟು ಒಡನಾಟ ಮಾಡ್ಕೊಂಡು ಹೋಗ್ತಿದ್ದ ಅಷ್ಟೇ.
ಸರಿಗಮ ಹೋಗಿ ಬಂದಿಂದ ಈ ದೇವಸ್ಥಾನ ಮತ್ತು ಅವ್ರ ದೊಡ್ಡಪ್ಪ ಇದ್ದು, ಅವ್ರ ದೊಡ್ಡಪ್ಪನ ಆಸೆ ಇತ್ತು.
ಹಾ ಹಾ
ಅವರಪ್ಪರವರು ಅವ್ರ ದೊಡ್ಡಪ್ಪನ ದೊಡ್ಡ ಆಸೆ ಇತ್ತು ದೇವಸ್ಥಾನ ಮಾಡ್ಬೇಕಂತೇಳಿ.
ಹ್ಮ್
ಅವೆಲ್ಲ ರೆಡಿ ಮಾಡ್ಕತ್ಲೆ ಮಾಡ್ಬೇಕಂದ್ರೆ ದೇವರಿಗೆ ಅವರಿಗೆ ಇದು ಮಾಡ್ಬಿಟ್ಟ, ಅವ್ರಿಗೆ ದೇವ್ರಿಗೆ ಒಲವು ಆಗ್ಬಿಟ್ಟ, ಅವನು ಓದ್ಬಿಟ್ರೆ.
ಹ್ಮ್ ಹ್ಮ್
ಅದೇ ಆಸೆ ಅವ್ರ ಮಗ ಅದಾನ, ಇವನು ದೊಡ್ಡ ಕಟ್ಟಪಟ್ಟು ಮಾಡ್ಕತ್ಲೆ ಅವರೆಲ್ಲ ಸೇರ್ಕೊಂಡು ಈ ದೇವಸ್ಥಾನಕ್ಕೆ ಓಪನಿಂಗ್ ಆಯ್ತು. ಈಗ ಒಂದು 4-5 ತಿಂಗಳಾಯ್ತು.
ಒಟ್ಟು ಹನುಮಂತ ಅವ್ರು ಇದಕ್ಕೆ ಧನ ಸಹಾಯ ಮಾಡ್ಯಾರಿ.
ಧನ ಸಹಾಯ ಆಯ್ತು ರೀ, ಅವರೇ ನಿಂತು ಖರ್ಚಿದ್ದು ಎಲ್ಲ ಕೊಡ್ಸಿ, ಅವ್ರ ಅಣ್ಣ ತಮ್ಮರು ಚಿಕ್ಕ ದೊಡ್ಡಪ್ಪರು ಎಲ್ಲ ಖರ್ಚ್ಕೊಂಡ್ಲೆ ಹೊರಗಿನಾರು ಭಾಳ ಎಲ್ಲ ಖರ್ಚು ಸಹಾಯ ಮಾಡಿದ್ದಾರೆ.
ಹಾ ಹಾ ಹ್ಮ್ ಹ್ಮ್
ಎಲ್ಲ ಅವ್ರದೇ ಪೇಂಟ್ ಗಿಂಟು ಮತ್ತು ಸ್ಟೈಲ್ಸ್ ಗಿಲ್ಸ್ ಎಲ್ಲ ಅವರೇ ಮಾಡಿದ್ದಾರೆ.
ಹ್ಮ್
ಆ ದೇವಸ್ಥಾನ ಏನೋ ಆ ದೇವರ ವರ ಮತ್ತೆ ಹನುಮಂತಂದು ಶಿವಾಜಿ ನಮ್ಮ ಶಿವಾಲಯ ಅಂತೆಲ್ಲ ಅವರು ಇದೆ.
ಹ್ಮ್
ಇದಕ್ಕಿಂತ ಹೆಚ್ಚಿನ ಬೆಳಿಬೇಕಂತ ನಮ್ಗೆ ಆಸೆ.
ಒಟ್ಟ ಹನುಮಂತರು ಊರೊಳಗು ಕೆಲಸ ಮಾಡ್ಯಾರಿ ಸಮಾಜಕ್ಕೋಸ್ಕರ.
ಹಾ, ಮಾಡ್ಯಾರ ಮಾಡ್ಯಾರ. ದೇವಸ್ಥಾನನೇ ಅವ್ರದ್ದು, ದೇವಸ್ಥಾನ ಅವ್ರ ಅಪ್ಪರ ಕಟ್ಟಿದವ್ರು, ಮನೆ ದೇವಸ್ಥಾನ ಅದು.
ಹ್ಮ್ ಹ್ಮ್ ಹಾ
ಭಾಳ ಸೇವೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಮನೆ ದೇವರು
ದೇವ್ರ ಹೆಸರು ಯಾವ ದೇವ್ರದ್ದು?
ಮಾರಿಕಾಂಬ ದೇವಸ್ಥಾನ ಅಂತ, ಮಾರಿಕಾಂಬ ಮರಿಯಮ್ಮ ಅಂತ ಹೇಳಿ
ಹ್ಮ್ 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 ಅವ್ರ ಹನುಮಂತವ್ರ ಮನೆ ದೇವ್ರೇನ್ರಿ ಇದು?
ಮನೆ ದೇವ್ರಿ. ಅವ್ರ ತಂದೆ ಅದೇ ಪೂಜಾರಿ, ಅವರೇ ಅವರೇ ಪೂಜೆ ಮಾಡ್ತಾರೆ, ಅವರೇ ಪೂಜಾರಿ ಅದಕ್ಕೆ.
ಹ್ಮ್ ಹ್ಮ್ ಹನುಮಂತವ್ರ ತಂದೆಯವ್ರು ಪೂಜೆ ಮಾಡ್ತಾರೆ ಇದು ಡೈಲಿ. ಹ್ಮ್
ಮತ್ತು ಸುತ್ತಮುತ್ತ ಅವರ ದೊಡ್ಡಪ್ಪನ ಮಗ ಇವರು, ಇವ್ರದ್ದು ದೊಡ್ಡ ಕಸರತ್ತು ಇದೆ ಇದರಲ್ಲಿ.
ಹ್ಮ್ ಹ್ಮ್ ಹಾ ಹಾ
ಎಲ್ಲರೂ ಊರ್ ಜನ ಎಲ್ಲ ಕರ್ಕೊಂಡು ಮಾಡಿದಾರೆ, ಭಾಳ ಎಲ್ಲ ಹೆಲ್ಪ್ ಮಾಡಿದಾರೆ. ಆದ್ರೆ ಹೆಚ್ಚಿನವಾಗಿ ಇವ್ರದೇ ಕೆಲಸ.
ಹನುಮಂತವ್ರ ಕೆಲಸ ಆಗೈತ್ರಿ ಇಲ್ಲಿ ಚಿನ್.
ಹಾ, ಹನುಮಂತ ಇವ್ರು ಭಾಳ ದುಡ್ದಿದ್ದಾರೆ ಅದಕ್ಕೆ,
ಹ್ಮ್ ಹ್ಮ್
ಎಲ್ಲ ಮಾಡಿ ಎಲ್ಲ ಹೆಲ್ಪ್ನು ಮಾಡ್ಯಾರ.
ಹ್ಮ್
ಹೆಲ್ಪಿಂಗ್ ಆಗಿದೆ. ಭಾಳ ಒಳ್ಳೆ ರೀತಿಯಿಂದ ಮಾಡಿದಾರೆ.
ಜನರು ಹೆಲ್ಪ್ ಮಾಡ್ಯಾರ ಸ್ವಲ್ಪ.
ದೇವ್ರಿಗೂ ವರ್ಷಿಸ್ ಭಾಳ ಆಗಿದೆ ಅವರು.
ಹಾ ಹಾ
ಇಲ್ಲ ನನಗೆ ಅವಾಗೇ ಸಿಗ್ಬೇಕಾಗಿತ್ತು. ಇದು ಸ್ಥಾಪನಾ ಆದ್ಮೇಲೆ ಮತ್ತೊಂದು ತಾಯಿ ಮತ್ತೆ ಆಶೀರ್ವಾದ ಕೊಟ್ಟ, ಇದಕ್ಕೆ ಹೆಚ್ಚಿನ ಕೊಡ್ಲಿ ಅಂತ ನಮ್ಮ ಆಶೀರ್ವಾದ
ಎಸ್ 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 ಒಟ್ಟು ತಾಯಿ ಆಶೀರ್ವಾದ ಐತೆ ಅಂತೀರಿ ಇದಕ್ಕೆ.
ಆಯ್ತು.
ಹ್ಮ್
ತಾಯಿದಾಯ್ತು, ಮತ್ತೆ ಶಿವಾಲಂದ ಐತಿ, ಜೈ ಹನುಮಾನಂದ ಐತಿ, ಎಲ್ಲಾರ್ದು ಐತಿ.
ಹನುಮಂತಂದು ಆಶೀರ್ವಾದ ಐತ್ರಿ.
ಏನಪ್ಪಾ ಅಂತಂದ್ರೆ ನಮ್ಗೆ ನಮ್ಮ ಸಮಾಜ ಒಳಗ ಶಿವಾಲಯ ಆಶೀರ್ವಾದ ದೊಡ್ಡದ ಅಂತ ಇರ್ತದೆ.
ಹಾ ಹಾ.